Back to my YouTube channel. Hi friends, ಎಲ್ಲರಿಗೂ ಶುಭೋದಯ. Back to my YouTube channel. Basavana Jayanti, ಎಲ್ಲರಿಗೂ ಬಸವನ ಜಯಂತಿ ಶುಭಾಶಯಗಳು.
ಬಸವಣ್ಣನವರ ಜಯಂತಿನ ಇವತ್ತು?
ಹ್ಞೂ ಹ್ಞೂ
ಬಸವ ಜಯಂತಿ. ಬಸವಣ್ಣನವರ ಅಂಕಿತ ನಾಮ ಯಾವುದು?
ಕೂಡಲ ಸಂಗದೇವ.
ಕೂಡಲ ಸಂಗಮ ಹ್ಞೂ.
ದೇವ.
ಬಸವಣ್ಣನವರು ಏನಂತ ಹೇಳಿದ್ದಾರೆ?
ಆ, ಕಾಯಕವೇ ಕೈಲಾಸ.
ಬಸವಣ್ಣನ ವಚನ ಹೇಳಪ್ಪ, ಕಲಬೇಡ.
ಕೊಲ್ಲಬೇಡ ಕೊಲ್ಲಬೇಡ, ಉಷಲ್ ಮುಡಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದ್ರಿಯಳು ಒಳಬೇಡ.
ಇದೆ
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗದೇವ ನುಳಿಸು ನುಳಿಸುವ ಪರಿ.
ನೊಲಿಸುವ ಪರಿ.
ದೇವಲದ ಧರ್ಮದ ಯಾವುದಯ್ಯ, ದಯವೇ ಬೇಕು ಸಕಲ ಜೀವಿಕೆ, ದಯವೇ ಮೂಲವಯ್ಯ, ಧರ್ಮದ ಮೂಲವಯ್ಯ.
ದಯವೇ ಧರ್ಮದ ಇವತ್ತು ಬಸವನ ಜಯಂತಿ ಅಲ್ವಾ, ಅದಕ್ಕೆ ತಕ್ಷಣಕ್ಕೆ ಬಸವಣ್ಣನ ಡ್ರೆಸ್ ಹಾಕಿಸ್ತೀನಿ. ಅದಕ್ಕೋಸ್ಕರ ಹೋಗಿದ್ದೀನೆಲ್ಲ ತೊಗೊಂಬಂದಿದ್ದೀನಿ. ಬೆಳಗ್ಗೆನೆ ಮನೇಲಿ ಪೂಜೆ ಆಗಿದೆ, ದೇವ್ರ ನೈವೇದ್ಯಕ್ಕೆಲ್ಲ ಇಟ್ಟು. ಇವತ್ತು ಬಸವನ ಜಯಂತಿ ಆಗಿರೋದ್ರಿಂದ ಮನೆಯಲ್ಲಿ ಸ್ವಲ್ಪ ಸ್ಪೆಷಲಾಗಿ ಪೂಜೆ ಮಾಡಿದ್ದೀವಿ. ಇದು ನಮ್ಮಪ್ಪನ ಮನೆ ದೇವರು ಬೇಲೂರು ಚೆನ್ನಕೇಶವ. ಪೂಜೆ ಎಲ್ಲ ಮುಗ್ದಿದೆ. ಇವಾಗ ಸಾಯಂಕಾಲ ಆಗಿದೆ ಆಲ್ರೆಡಿ ಆಗಲೇ. ಈಗ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ತೋರಿಸ್ತೀವಿ ಬನ್ನಿ. ನಾನು ನಮ್ಮಮ್ಮನ ಮನೆಗೆ ಅಂತ ಬಂದಿರೋದು. ಇಲ್ಲಿ ಒಂದು ತುಂಬ ಪವರ್ಫುಲ್ ದೇವರಿದೆ. ತುಂಬ ಅಂದರೆ ತುಂಬ ಪವರ್ಫುಲ್ ದೇವರದು, ತುಂಬ ಸತ್ಯವಂತೆ ದೇವರು, ಗುಡ್ಸ್ಲಮ್ಮ ಅಂತ. ಈ ದೇವಸ್ಥಾನಕ್ಕೆ ನಾವು ತಕ್ಷ ತುಂಬ ಚಿಕ್ಕವನಂದರೆ ಒಂದು ವರ್ಷನೂ ಇರಲಿಲ್ಲ ಇನ್ನು, ಆಗ ಅವಾಗ ಕರ್ಕೊಂಬಂದಿದ್ದಕ್ಕೆ ಇವಾಗ ಬಂದಿದ್ದೀನಿ. ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ತುರುವೇಕೆರೆಗೆ ಬಂದರೂ ಹೋಗೋಕ್ಕಾಗಿರಲಿಲ್ಲ. ಯಾವಾಗ ಹೋಗಬೇಕು ಆವಾಗಲೇ ಹೋಗೋದಕ್ಕಾಗೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ, ಅಷ್ಟೇ ಸತ್ಯ ಇದೆ. ಇಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ಇವತ್ತು ಏನಾದರೂ ಗೋಲ್ಡ್ ತೊಗೋಬೇಕು ಅಂತ ಹೇಳ್ತಾರಲ್ವ, ಅದರಿಂದ ಏನಾದರೂ ಒಂದು ಚಿಕ್ಕದಾಗಿರೋದು ಏನಾದರೂ ಒಂದು ತೊಗೊಳ್ಳೋಣ ಅಂತ ಬಂದ್ವಿ. ತಕ್ಷಣಗೆ ಈ ಥರ ಓಲೆ ಬೇಡ, ಮಾಮೂಲಿ ಥರ ಹಾಕೋಣ ಅಂದ್ಬಿಟ್ಟು ಟ್ರೈ ಮಾಡಿದ್ರೆ ಅವ್ನು ಎಷ್ಟು ಹೇಳಿದ್ರು ನಾನು ಹಾಕಿಸ್ಕೊಳ್ಳಲ್ಲ, ನನಗೆ ಬೇಡ ಅಂತಿದ್ದಾನೆ.
ನನಗೆ ಬೇಡ, ನನಗೆ ಬೇಡ,
ಇದನ್ನು ತೊಗೊಳ್ಳೋಣ, ಆಮೇಲೆ ಹಾಕೊಳ್ಳಿ ಅಂತ ಆಯಿತಾ?
ಇಲ್ಲ ಇಲ್ಲ, ನಾನು ಐದು ದಿವಸ ತಗೋಬೇಕು.
ಯಾವಾಗ ಹಾಕತ್ತೀಯ ಹೋಗ್ಲಿ ಆ ಥರ ಓಲೆ?
ನಿನ್ ಬರ್ತಡೇಗೆ ಬೇಡವಾ? ಬರ್ತಡೇಗೆ ಹಾಕತ್ತೀಯ ಹೋಗ್ಲಿ.
ಬರ್ತಡೇ ದಿನ ಹಾಕತ್ತೀಯಾ?
ನನಗೆ ನನಗೆ ಹೂ ಹಾಕೋತೀನಿ, ಹೂ
ಏನ್ ನೀನೇ ಇಡ್ಬೋದು ಕಣೆ, ನೀನೇ ಇಡ್ಬೋದು.
ಇದೇ ಇಷ್ಟನಾ ನಿಂಗೆ ಲೋಲಕ್ಕು?
ಹೂ ಇದೆ ಇಷ್ಟ.
ಲೋ
ನನಗೆ ಯಾರು ಕೇಳಬೇಡ್ರಿ, ಕೇಳಬೇಡ್ರಿ ಇದನ್ನ.
ಏ
ಏನು
ನಂಗೆ ಯಾರು ಇದನ್ನ ಕೇಳಬೇಡಿ, ನನಗೆ ಬೇಕಿದು ಬೇಕಿದು
ತೆಗಿಯೋ, ತೆಗೆದ್ಬಿಟ್ಟು ಸ್ಟಾರ್ ಕೊಡಿಸ್ತೀನಿ.
ನಂಗಿದೆ ಬೇಕು.
ನೋಡಿ ಎಷ್ಟು ಹಠ ಮಾಡ್ತಾ ಇದ್ದಾನೆ. ಅವ್ನಿಗೆ ಅದನ್ನು ತೆಗಿಯೋಕೆ ಇಷ್ಟ ಇಲ್ವಂತೆ, ಅವನಿಗೆ ಇದೇ ಥರನೇ ಬೇಕಂತೆ. ತುಂಬ ಸರಿ ಟ್ರೈ ಮಾಡಿದ್ದೀವಿ, ಅವನಿಗೆ ಇಷ್ಟ ಇಲ್ಲ. ನನಗೆ ಅವ್ನಿಗೆ ಇಷ್ಟ ಇಲ್ಲದ ಕೆಲಸ ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ಎಷ್ಟು ಹೇಳಿದ್ರೂ ನಂಗೆ ಅದು ಬೇಡ ಅಮ್ಮ ಬೇಡ ಅಮ್ಮ, ಆವಾಗ ಹಾಕೋತೀನಿ ಇವಾಗ ಹಾಕೋತೀನಿ ಅಂತಲೇ ಅಂತಿದ್ದ. ಆದ್ದರಿಂದ ನಾನು ಹೋಗಲಿ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ. ಆದರೆ ತೊಗೊಂಡ್ವಿ ಅದನ್ನು. ನೋಡೋಣ ಅವ್ನಿಗೆ ಇಷ್ಟ ಬಂದಾಗಲೇ ಹಾಕೋಣ, ಇವತ್ತು ತೊಗೋಬೇಕಲ್ವ ಅಂದ್ಬಿಟ್ಟು ತೊಗೊಂಡಿದ್ದೀವಿ. ಇದರಲ್ಲಿ ಎರಡು ಮೂರು ಸೈಜ್ ತೋರಿಸಿದ್ರು ಅವರು, ಇದೇ ಥರನೇ ಇದ್ದಿದ್ದು ಅಲ್ಲಿ ಅಂಗಡೀಲಿ. ಇದೊಂದು ತೋರಿಸಿದ್ರು, ಇದು ಸ್ವಲ್ಪ ಚಿಕ್ಕದಾಗಿತ್ತು. ನೆಕ್ಸ್ಟು ಇದು ಅದಕ್ಕಿಂತ ಚಿಕ್ಕ. ಇದೇ ಸ್ವಲ್ಪ ಹೇಳಬೇಕು ಅಂದರೆ ಎಲ್ಲದರಲ್ಲೂ ಇದೇನೇ ಸ್ವಲ್ಪ ದೊಡ್ಡ ಇತ್ತದು. ಅದರಿಂದ ನೋಡೋಣ, ಅವ್ನ ಕಿವಿಗೂ ಸ್ವಲ್ಪ ಹಿಂಸೆ ಆಗಬಾರ್ದಲ್ವ ಹಾಕುವಾಗ, ಚಿಕ್ಕದೇ ತೊಗೊಳ್ಳೋಣ ಅಂತ ಅನ್ನಿಸ್ತಿತ್ತು. ಇದು ನೋಡಿ ತುಂಬ ತೀರಾ ದೊಡ್ಡ ಆಗ್ಬಿಡುತ್ತೆ ಅವನಿಗೆ. ಅಂದರೆ ಹಾಕ್ಬೋದು, ಚೆನ್ನಾಗಿ ಕಾಣುತ್ತೆ, ಬಟ್ ಅದು ಕಿವಿಗೆ ತುಂಬ ಚಿಕ್ಕ ಇರುತ್ತಲ್ವ, ಅದರಿಂದ ಪ್ರಾಬ್ಲಮ್ ಆಗುತ್ತೇನೋ, ಅಳ್ತಾನೆ ಅನ್ನೋದೊಂದು ಭಯ ನನಗೆ. ಅದು ತೆಗ್ದು ಹಾಕೋದೇ ಒಂದು ಭಯ ಆಗ್ಬಿಟ್ಟಿದೆ ನನಗೆ, ಹೆಂಗೆ ಹಾಕೋದು ಅಂತ. ಹಂಗೋ ಹಿಡಿದು ನೋಡ್ತಾ ಇದ್ದೆ ಹೆಂಗೆ ಕಾಣಿಸುತ್ತೆ. ಅವ್ನು ಬೇಡ ಬೇಡ
ಹಾಕ್ಬಿಟ್ಟಿದ್ಯಾ?
ನೋಡಿ, ಸುಮ್ಮನೆ ಹಂಗೆ ಹಿಡಿತೀನಿ ನೋಡು.
ಅಂತಲೇ ಅಂತಿದ್ದಾನೆ.
ಹಾಕ್ಬಿಟ್ಟಿದ್ಯಾ ನನಗೆ ಗೊತ್ತು.
ತೋರಿಸಿಲ್ಲ ಇಲ್ವಾ? ಬೇಡವಾ? ಹಾಂ, ಹ್ಞೂ, ನೀನು ಚುಚ್ಕೋಬೇಕು ಮೂಗಿಗೆ. ಮೂಗಿಗೆ ಹಿಂಗೆ ಇಲ್ಲ ಮೂಗ್ ಬಟ್ಟಿಗ್ತೀನಿ. ಅವನಲ್ಲಿ ಯಾರೋ ಮೂಗ್ ಬಟ್ ಕೇಳ್ತಿದ್ರು, ಇದೇ ಥರ ತೊಗೊಂಡ್ರು, ಅದಕ್ಕೆ ಮೂಗು ಚುಚ್ತಾರೆ ಅಂತ ಅನ್ಕೊಂಬಿಟ್ಟಿದ್ದಾನೆ ಅವನು. ಅದಕ್ಕೆ ಮೂಗು ಚುಚ್ಚಬೇಡಿ ಮೂಗು ಚುಚ್ಚಬೇಡಿ ನನಗೆ ಅಂತ ಅಂತ ಇದ್ದಾನೆ.
ಮೂಗಿಗಲ್ಲ ಮಗನೆ, ಕಿವಿಗೆ.
ಕೊನೆಗೆ ಈಗ ತೋರಿಸಿದ್ನಲ್ಲ ಅದೇ ಫೈನಲ್ ಮಾಡಿದ್ವಿ.
ಚುಚ್ಕೊಳ್ಳಲ್ಲ.
ಹಿಂಗಿದೆ ಇಷ್ಟನಲ್ಲ ಲೋಲಾಕು ಎಲ್ಲ ಹುಡುಗಿ ಅಂತಾರಲ್ಲ, ಏನು ಮಾಡ್ತೀಯಾ?
ನಂಗ್ ಲೋಲಾಕು ಬೇಡ.
ಪಾಪ ತೆಗಿಸ್ಕೊಂಡು ಬೇರೆ ಹಾಕು,
ಅಮ್ಮ, ಮೂರ್ಗೆ ಮೂರ್ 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 ಐದು ಗ್ರಾಮ್ ಐದು ಗ್ರಾಮ್ ಐದು ಗ್ರಾಮ್.
ಅದಕ್ಕೆ ಬೇರೆ ಇದು ತೆಗಿಸ್ಬಿಟ್ಟು ಬೇರೆ ಹಾಕು, ಹಾಕೊಳ್ಳೋಣ ಬೇರೆದು. ಫೈನಲಿ ಆ ಚಿಕ್ಕದಿತ್ತಲ್ಲ ಅದನ್ನೇ ಫೈನಲ್ ಮಾಡಿದ್ವಿ. ನೋಡಿದ್ರಲ್ಲ, ಅವ್ನು ಹಾಕಿಸ್ಕೊಳ್ಳಲ್ಲ ಅಂತ ತುಂಬ ಹಠ ಮಾಡ್ತಿದ್ದಾನೆ. ಎಲ್ಲರೂ ಹೇಳ್ತಿರ್ತೀರ ಹುಡುಗಿ ಥರ ಕಾಣ್ತಾನೆ, ಅದನ್ನು ತೆಗೆದ್ಬಿಡಿ ಅಂತ. ನನಗೂ ಆಸೆ ಅದನ್ನು ತೆಗ್ಸಿ ಈ ಥರ ಹಾಕಿಸ್ಬೇಕು ಅಂತ, ಬಟ್ ಅವ್ನು ರೆಡಿ ಇಲ್ಲ. ಅದಕ್ಕೆ ಅವ್ನು ಯಾವಾಗ ಹಾಕೋತಾನೋ ಇಷ್ಟಪಟ್ಟು ಹಾಕಿದ್ರೆ ಹಾಕ್ತೀನಿ. ಇವತ್ತು ತಗೋಬೇಕು ಅಂತ ತೊಗೊಂಡಿದ್ದೀನಿ, ಇಲ್ಲ ಬೇಡ ಅಂದರೆ ಅದನ್ನು ರಿಮೂವ್ ಮಾಡಿಸ್ಬಿಡ್ತೀನಿ ಅಷ್ಟೇ. ಅವನಿಗೆ ಇಷ್ಟ ಇಲ್ದಲೇ ನನಗೆ ಮಾಡೋಕ್ಕೆ ಇಷ್ಟ ಆಗಲ್ಲ. ಈಗ ತೊಗೊಂಡು ಹೊರಡ್ತಾ ಇದ್ದೀವಿ ಮನೆಗೆ. ಮನೆಗೆ ಬಂದಮೇಲೆ ಈಗ ನಮ್ಮಮ್ಮ ಬಿಸಿ ಬಿಸಿ ಬೋಂಡ ಮಾಡಿದರು, ಮತ್ತು ಬಸವನ ಜಯಂತಿಗೆ ಅಂದ್ಬಿಟ್ಟು ಪಾಯಸ ಮಾಡಿದರು. ಅಷ್ಟೇ ಸ್ಪೆಷಲ್ ಇವತ್ತು. ಒಂದು ಡ್ರೆಸ್ ಹಾಕ್ಸಿದ ವಿಡಿಯೋ ಹಾಕ್ತೀನಿ ನೋಡಿ.
ಅಕ್ಷ, ಬಸವಣ್ಣನವರ ಅಂಕಿತ ನಾಮ ಯಾವ್ದಪ್ಪ?
ಕೂಡಲ ಸಂಗದೇವ.
ಯಾವುದು?
ಕೂಡಲ ಸಂಗದೇವ. ಎಲ್ಲರಿಗೂ ಶರಣ ಶರಣಾರ್ಥಿ.
ಹ್ಞೂ.
ಕಲಬೇಡ ಕೊಲಬೇಡ, ಉಸಿರು ನುಡಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಕಣ್ಣ ಬಣ್ಣಿಸಬೇಡ, ಇದ್ರಿಳು ಅಳಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ಕೂಡಲ ಸಂಗದೇವ ನುಡಿಸುವ ಪರಿ. ದಯವಿಲ್ಲದ ಧರ್ಮದ ಯಾವುದಯ್ಯ, ದಯವೇ ಬೇಕು ಸಕಲ ಜೀವಿಗೆ, ದಯವೇ ದೈವದ ಮೂಲವಯ್ಯ. ಕೂಡಲ ಸಂಗದೇವ ಯಾರಿಗೂ ಬಸವನ ಜಯಂತಿಯ ಶುಭಾಶಯಗಳು.
ನೋಡಿದ್ರಿ ಅಲ್ವಾ ಬಸವನ ಜಯಂತಿಗೆ ಅವ್ನಿಗೆ ಯಾವ ಥರ ಡ್ರೆಸ್ ಹಾಕ್ಸಿದ್ದೆ, ಇವತ್ತು ನಮ್ಮ ಮನೇಲಿ ಯಾವ ಥರ ಪೂಜೆ ಮಾಡಿದ್ವಿ, ಎಲ್ಲೋಗಿದ್ವಿ, ಏನು ತಂದ್ವಿ ಅಂತ ನಿಮಗೆ ತೋರಿಸಿದ್ದೀನಿ ಅಲ್ವಾ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ. Thank you so much. Thank you for watching.